ಓಂ ಧೂಮ್ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. I am really sorry, ಇವತ್ತು ನನಗೆ ಹೆಲ್ತ್ ಅಪ್ಸೆಟ್ ಆಗಿರೋ ಕಾರಣ ಜಾಸ್ತಿ ಜೋರಾಗಿ ಮಾತಾಡೋದಕ್ಕಾಗಲ್ಲ, ಸ್ವಲ್ಪ ಸೈಲೆಂಟಾಗಿ ಇವತ್ತು ಬರುತ್ತೆ. ದಯವಿಟ್ಟು ನಿಮ್ಮ ಒಂದು ವಾಲ್ಯೂಮ್ನ ಜಾಸ್ತಿ ಕೊಟ್ಕೊಂಡು ಕೇಳಿ, ಓಕೆನಾ? ಸೊ ಇವತ್ತಿನ ರೀಡಿಂಗ್ ಬಂದುಬಿಟ್ಟು ತುಂಬ ಕಾಂಪ್ಲಿಕೇಟೆಡ್ ಆಗಿ ನಾನು ಮಾಡ್ತಾಯಿಲ್ಲ, because ನನಗೆ ಜಾಸ್ತಿ ಮಾತಾಡೋದಕ್ಕೂ ಆಗಲ್ಲ ಹೆವಿ ಟಾಪಿಕ್ಸ್ ತೊಗೊಂಡ್ರೆ ಅಂತೇಳ್ಬಿಟ್ಟು. ನಿಮ್ಮ ಪರ್ಸನ್ನಿನ ಲೇಟ್ ನೈಟ್ ಥಾಟ್ಸ್ ಬಗ್ಗೆ ನಾನಿಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. Guys, I'm sorry, background noises ಬರ್ತದೆ, I know. ಅದನ್ನ ಪಕ್ಕಕ್ಕಿಟ್ಬಿಟ್ಟು let's jump on your reading. So yeah, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು late night thoughts of your person, ಓಕೆನಾ? ಸೊ ಏನು ಥಿಂಕ್ ಮಾಡ್ತಿದ್ರು, ಅವ್ರ ಮನಸ್ಸಲ್ಲಿ ಏನಿತ್ತು ಅನ್ನೋದ್ರ ಬಗ್ಗೆ. After sleeping, like after 12 o'clock, midnight 12 o'clock ಆದಮೇಲೆ ಏನು ಫೀಲಿಂಗ್ಸ್ ಇತ್ತು ಅನ್ನೋದು ನಾವು ಇವತ್ತು ಚೆಕ್ ಮಾಡ್ತೀವಿ, ಓಕೆನಾ? So late night is nothing but after 12 o'clock. So ಅವರಿಗೆ ಫಸ್ಟ್ ಥಾಟ್ ಏನಿತ್ತು ನಿಮ್ಮ ಬಗ್ಗೆ ಅವ್ರು ಮಲ್ಗೋಕ್ಕೂ ಮುಂಚೆ? First thought before sleep. Okay, I'm gonna do 6 card spread, ಓಕೆನಾ? So Eight of Cups. ಯಾವ ಎಮೋಷನ್ಸಿಂದ ಅವ್ರಿಗೆ ಮಲ್ಗೋದಕ್ಕೆ ಅಸಾಧ್ಯ ಆಯಿತು? Like what was that emotion they can't sleep? ತುಂಬ ಸಪ್ರೆಸ್ ಮಾಡುವಂಥ ಎಮೋಷನ್ಸ್ ಏನು ಅವ್ರದ್ದು related to you? Nine of Pentacles. Regret ಅಥವಾ ಗಿಲ್ಟ್ ಥಾಟ್ ಏನಾದರೂ ಇತ್ತ ಅವರ ಮೈಂಡಲ್ಲಿ last night? King of Pentacles. Guys, ಇವತ್ತು ಶಾರ್ಟ್ಸ್ ವಿಡಿಯೋ ಕೂಡ ಬರೀ ಒಂದೇ ಒಂದು ಬರುತ್ತೆ, because I cannot do more than one. ಅವ್ರಿಗೆ ನಿನ್ನೆ ರಾತ್ರಿ ನಿಮಗೆ ಏನು ಹೇಳಬೇಕು ಅಂತ ಅವ್ರಿಗೆ ಅನ್ನಿಸ್ತಿತ್ತು? ಗೈಸ್, ಇದು ಒಬ್ವಿಯಸ್ಲಿ ನೋ ಕಾಂಟ್ಯಾಕ್ಟ್ ರೀಡಿಂಗ್ ಆಗಿರುತ್ತೆ, ಆರ್ ಇನ್ ಕಾಂಟ್ಯಾಕ್ಟ್ ಇದು ಆನ್ ಆ್ಯಂಡ್ ಆಫ್ ಸಿಚುಯೇಷನ್ ಇದ್ರೂ ಕೂಡ ಇದು you can just resonate. Ten of Cups, they wanted to say. Ten of Cups ಇದೆ. ಯಾವ ಭಯ ಅವ್ರನ್ನ ಈ ಥರ ಮಲ್ಗೋಕೆ ಬಿಡ್ತಾ ಇಲ್ಲ, ನಿದ್ದೆ ಕೆಡಿಸ್ತಾ ಇದೆ? ಯಾವ ಒಂದು ಭಯ ನಿದ್ದೆ ಕೆಡಿಸ್ತಾ ಇದೆ? Page of Pentacles. Okay, nice cards actually, not so bad, not so negative. ನಿಮ್ಮ ಬಗ್ಗೆ ಲೇಟ್ ನೈಟ್ ಏನು ಡಿಸಿಷನ್ ತೊಗೊಂಡ್ರು ನಿನ್ನೆ ರಾತ್ರಿ? ಏನು ಡಿಸಿಷನ್ ತೊಗೊಂಡಿದ್ದಾರೆ?
First and last card. One is Eight of Cups and another one is Nine of Swords actually. So at the bottom we have Ten of Swords. ಓಕೆನಾ? ಸೊ ಅವರ ಒಂದು ಫಸ್ಟ್ ಥಾಟ್ ನಿಮ್ಮ ಬಗ್ಗೆ ಅವ್ರು ಮಲ್ಗೋಕ್ಕೂ ಮುಂಚೆ ಏನಿತ್ತು ಅಂತ ಅಂದರೆ, ಲೈಕ್ ನೀವು ಏನು ವಾಕ್ ಅವೇ ಮಾಡಿದ್ರಲ್ವ ಅವರ ಲೈಫಿಂದ, ಅಥವಾ ಅವ್ರೇನು ನಿಮ್ಮ ಲೈಫಿಂದ ವಾಕ್ ಅವೇ ಮಾಡಿದರು, ಅದ್ರ ಬಗ್ಗೆ ಇಲ್ಲಿ ಯೋಚನೆ ಬಂದಿದೆ. ಲೈಕ್ ನಿಮ್ಮಿಬ್ಬರು ಬ್ರೇಕಪ್ ಆಗಿದ್ದ ಸಿಚುಯೇಷನ್ ಬಗ್ಗೆ ಅಥವಾ ನಿಮ್ಮ ಒಂದು ಲಾಸ್ಟ್ ಕಾನ್ವರ್ಸೇಷನ್ ಏನು, like what led to breakup ಅಥವಾ ನೋ ಕಾಂಟ್ಯಾಕ್ಟ್ ಅನ್ನೋದ್ರ ಬಗ್ಗೆ ಅವ್ರು ಯೋಚನೆ ಮಾಡಿ, ನೀವು ಹೆಂಗೆ ಅವ್ರ ಜೊತೆ ಸಿಟ್ ಮಾಡಿಕೊಂಡ್ರು ಅಥವಾ ಬ್ರೇಕಪ್ ಮಾಡ್ಕೊಂಡು ಹೋದ್ರೆ ಅನ್ನೋದ್ರ ಬಗ್ಗೆ. ಬಟ್ ಒಂದು ಎಮೋಷ್ನಲ್ ಎಕ್ಸಾಷನ್ ಕೂಡ ನನಗಿಲ್ಲಿ ಕಾಣಿಸ್ತಾ ಇದೆ ಅವ್ರಿಗೆ. ಇಲ್ಲಿ ಅವ್ರು ಏನು ಈ ರಿಲೇಷನ್ಶಿಪ್ಪಲ್ಲಿ ಬಿಟ್ಬಿಟ್ಟು ಹೋದ್ರಲ್ಲ, ಅದ್ರ ಬಗ್ಗೆ ಸಿಕ್ಕಾಬಟ್ಟೆ ಥಿಂಕ್ ಮಾಡಿದ್ದಾರೆ before going to sleep. Because ಈ ಒಂದು ರಿಲೇಷನ್ಶಿಪ್ ಅವ್ರಿಗೆ ತುಂಬ ಮೀನಿಂಗ್ಫುಲ್ ಆಗಿತ್ತು. It meant a lot to them. And ರಾತ್ರಿ ಕೂಡ ಅವ್ರಿಗೆ ನಾನು ಬಿಟ್ಟು ಬಂದಿದ್ದು ಎಂತಂದರೆ ಈ ಒಂದು ರಿಲೇಷನ್ಶಿಪ್ನ ಕಟ್ ಆಫ್ ಮಾಡಿದ್ದು ಅಥವಾ ವಾಕವೇ ಮಾಡಿದ್ದು ರೈಟ್ ಚಾಯ್ಸ್ ಆಗಿತ್ತಾ ಇಲ್ವಾ ಅಂತ ಕೂಡ ಅವ್ರು ಯೋಚಿಸಿದ್ದಾರೆ. Because it was their decision, as I can see, ಇದು ಅವರ ಒಂದು ಓನ್ ಸ್ವಂತ ಡಿಸಿಷನ್ ಆಗಿತ್ತು ಟು ವಾಕ್ ಅವೇ. ಸೊ ಅದ್ರ ಬಗ್ಗೆ ಕೂಡ ಥಿಂಕ್ ಮಾಡಿ, ಅದು ನಾನು ಮಾಡಿದ್ದು ಸರಿನಾ, ನಾನು ಮಾಡಿದ್ದು ತಪ್ಪಾ, ನಾನು ಬೇರೆ ಡಿಸಿಷನ್ ತೊಗೊಳ್ಬೋದಿತ್ತ ಅಂತ. ಇಲ್ಲಿ ಇಂಡಿಫ್ರೆನ್ಸ್ ಏನೋ ಕಾಣಿಸ್ತಾ ಇಲ್ಲ, ಬಟ್ ಇವರು ಇಲ್ಲಿ ಮೂವ್ ಆನ್ ಆಗೋದಕ್ಕೆ ಟ್ರೈ ಮಾಡಿದ್ದಾರೆ. ಬಟ್ ಅದೊಂದು ಎಮೋಷ್ನಲ್ ವೇಟ್ ಇನ್ನು ಅವರ ಮನಸ್ಸಲ್ಲಿ ಹಾಗೆ ಇದೆ. They try to move ಅಂದರೆ ಇಲ್ಲಿ ನಿಮ್ಮಿಂದ ಮೂವ್ ಆನ್ ಆಗಬೇಕು. ಆಫ್ಟರ್ ಬ್ರೇಕಪ್ ಅವ್ರಿಗೆ ಮೂವ್ ಆನ್ ಆಗೋದಕ್ಕೆ ಕಷ್ಟ ಆಗಿದೆ, ಬಟ್ ಸ್ಟಿಲ್ they tried. ಆದರೆ ನಿಮ್ಮಿಬ್ಬರ ಮಧ್ಯೆ ಇದ್ದಿದ್ದಂಥ ಒಂದು ಎಮೋಷ್ನಲ್ ವೇಟ್ ಏನಿದೆ ಅದು ಅವರ ಒಂದು ಮನಸ್ಸಲ್ಲೂ ಕೂಡ ಇನ್ನೂ ಹಾಗೇ ಇದೆ. ಮೇಲ್ಗಡೆ ಸರ್ಫೇಸ್ ಮೇಲೆ ನೋಡೋದಾದರೆ ಅವರು ತುಂಬ ಸ್ಟ್ರಾಂಗ್ ಅಂತ ತೋರಿಸ್ಕೊಳ್ತಾರೆ. ಲೈಕ್ ನಾನು I'm fine, completely fine, ನಾನು ತುಂಬ ಇಂಡಿಪೆಂಡೆಂಟ್ ಆಗಿದ್ದೀನಿ, ಸ್ಟೇಬಲ್ ಆಗಿದ್ದೀನಿ, and I'm okay on my own, ನಾನು ನನ್ನ ಪಾಡಿಗೆ ನಾನು ಚೆನ್ನಾಗಿದ್ದೀನಿ, ನನಗೆ ಯಾರೂ ಬೇಡ ಅಂತ ತೋರಿಸ್ಕೊಳ್ತಾರೆ. ಬಟ್ ಲೇಟ್ ನೈಟ್ ಏನಾಗಿದೆ, ಅವರ ಈ ಒಂದು ಕಾನ್ಫಿಡೆನ್ಸ್ ಏನಾಗಿದೆ ಅದು ತುಂಬ ವೀಕ್ ಆಗಿಬಿಟ್ಟಿದೆ. ಓಕೆನಾ? ತುಂಬ ಒಂಟಿತನ ಕಾಡಿದೆ ಅವ್ರಿಗೆ. ಅವ್ರನ್ನ ಒಪ್ಕೊಳ್ಳಿಲ್ಲ ಅಂದರೂ ಕೂಡ, ತೋರಿಸ್ಕೊಳ್ಳಿಲ್ಲ ಅಂದರೂ ಕೂಡ ಅದೊಂದು ಸಿಕ್ಕಾಪಟ್ಟೆ ಒಂಟಿತನ ಅನ್ನೋದು ಕಾಡಿದೆ. ನಿಮ್ಮ ಜೊತೆ ಇದ್ದಿದ್ದಂಥ ಒಂದು ಎಮೋಷ್ನಲ್ ಕ್ಲೋಸ್ನೆಸ್ ಏನಿತ್ತು, ಅದೊಂದು ಕಂಫರ್ಟ್ ಏನಿತ್ತು ನಿಮ್ಮ ಜೊತೆ ಎಮೋಷನ್ಸ್ದು, ಅದನ್ನು ಮಿಸ್ ಮಾಡ್ಕೊಂಡಿದ್ದಾರೆ. ಲೈಕ್ ನನ್ನ ಒಂದು ಇಂಡಿಪೆಂಡೆನ್ಸು ಸಮಥಿಂಗ್ ಮೀನಿಂಗ್ಫುಲ್ ಅನ್ನೋದನ್ನ ಕಳ್ಕೊಂಡ, ನನ್ನ ಇಂಡಿಪೆಂಡೆನ್ಸ್ಗೋಸ್ಕರ ನಾನು ಫ್ರೀಯಾಗಿರಬೇಕು ಅನ್ನೋದಕ್ಕೋಸ್ಕರ ಅಂತ ಅಂದ್ಕೊಂಡಿದ್ದಾರೆ. ಲೈಕ್ ಇವಾಗ ಅವರು ಹೌದು ಇಂಡಿಪೆಂಡೆಂಟ್ ಆಗಿದ್ದಾರೆ, ಬಟ್ ಈ ಒಂದು ರಿಲೇಷನ್ಶಿಪ್ ತುಂಬ ಮೀನಿಂಗ್ಫುಲ್ ಆಗಿತ್ತು, ಸೊ ಅದನ್ನು ಸ್ಯಾಕ್ರಿಫೈಸ್ ಮಾಡಿದೆ ಅನ್ನೋದು ಅವ್ರಿಗೆ ಇಲ್ಲಿ ಯೋಚನೆ ಬಂದಿದೆ. ತುಂಬ ಒಂಟಿತನ ಸಿಕ್ಕಾಪಟ್ಟೆ ಕಾಡಿದೆ ಅವ್ರಿಗೆ. ಲೈಕ್ ಸೆಲ್ಫ್ ಕಂಟ್ರೋಲ್ ಅನ್ನೋದು ಜಾಸ್ತಿ ಈ ಪರ್ಸನ್ಗೆ, ಓಕೆನಾ? ಸೊ ಆ ಸೆಲ್ಫ್ ಕಂಟ್ರೋಲಿಂದ ಇದನ್ನು ಮುಚ್ಚಾಕೊಳ್ತಾ ಇದ್ದಾರೆ. ಲೈಕ್ ನಾನು ಒಬ್ಬನೇ ಇರ್ತೀನಿ ಅಂತ ಏನು ತೋರಿಸ್ಕೊಳ್ತಾ ಇದ್ದಾರೆ, ಇವ್ರಿಗೆ ಒಬ್ಬರೇ ಇರೋದಕ್ಕೆ ಆಗ್ತಾಯಿಲ್ಲ, but still they are showing it off, ಓಕೆನಾ? ಆ್ಯಂಡ್ ಇವ್ರಿಗಿಲ್ಲಿ ತುಂಬ ರಿಗ್ರೆಟ್ ಕೂಡ ಇದೆ. ನಿಮ್ಮ ಜೊತೆ ನಿಮಗೆ ಯಾವಾಗ ಅವಶ್ಯಕತೆ ಇತ್ತು, ನಿಮಗೆ ಯಾವಾಗ ನೆಸೆಸರಿ ಇತ್ತು, ಅವಾಗ ಅವರು ಎಮೋಷ್ನಲಿ ತುಂಬ ಅನ್ಅವೈಲಬಲ್ ಆಗಿದ್ರು ಅಂತಂದರೆ, ನಿಮ್ಗೆ ಕಷ್ಟನ ಹೇಳ್ಕೊಳ್ಬೇಕು ಅಂತಂದರೆ, ನಿಮಗೆ ಪ್ರಾಬ್ಲಮ್ ಆದಾಗ ನಿಮಗೆ ಒಂದು ಎಮೋಷ್ನಲ್ ಸಪೋರ್ಟ್ ಬೇಕು ಅಂತ ಅಂದಾಗ ಈ ಒಂದು ಪರ್ಸನ್ ತುಂಬ ಅನ್ಅವೈಲಬಲ್ ಆಗಿದ್ದರು. ಅವರು ನಿಮಗೆ ಯಾವುದೇ ಕಾರಣಕ್ಕೂ ಒಂದು ಸಪೋರ್ಟ್ ಕೊಟ್ಟಿಲ್ಲ. ನಿಮಗೆ ಬೇಕಾಗಿದ್ದಿದ್ದೇನು, ಅಟ್ಲೀಸ್ಟ್ ಅವ್ರ ಜೊತೆ ಒಂದು ಮಾತು, ಅವ್ರ ಕಡೆಯಿಂದ ಒಂದು ಗೈಡೆನ್ಸ್, ಅವ್ರ ಕಡೆಯಿಂದ ಒಂದು ಪ್ರೀತಿಯ ಒಂದು ಪದಗಳು. ಬಟ್ ಅದು ಕೂಡ ಇರಲಿಲ್ಲ. ಅಟ್ಲೀಸ್ಟ್ ಒಂದು ಮೆಸೇಜ್ ಕೂಡ ಮಾಡ್ತಾ ಇರಲಿಲ್ಲ ಈ ಪರ್ಸನ್. ಸೊ ಅದನ್ನು ತುಂಬ ರಿಗ್ರೆಟ್ ಮಾಡಿದ್ದಾರೆ ಅವರು. ಸಿಕ್ಕಾಪಟ್ಟೆ ಲಾಜಿಕಲ್ ಪರ್ಸನ್, ಓಕೆ. ನಾವು ಇವ್ರಿಗೆ ಫೀಲಿಂಗ್ಸ್, ಎಮೋಷನ್ಸ್ ಅನ್ನೋದಕ್ಕಿಂತ ಜಾಸ್ತಿ ಇವರು ಲಾಜಿಕ್ಗೆ ಬೆಲೆ ಕೊಡ್ತಾರೆ. ಸೊ ಇವ್ರು ಫ್ಲೆಕ್ಸಿಬಲ್ ಪರ್ಸನ್ ಅಲ್ಲ, ಒಂಥರ ಸ್ಟೆಬಿಲಿಟಿ, ಒಂಥರ ಫಿಕ್ಸ್ಡ್ ರಿಜಿಡ್ ಪರ್ಸನ್ ಇವರು. ಅಂತಂದರೆ ಇವಾಗ ಸಿಚುಯೇಷನ್ ತಕ್ಕಂಗೆ ಅದಕ್ಕೆ ಅಡ್ಜಸ್ಟ್ ಆಗಲ್ಲ ಇವರು. ನಾನು ಹೀಗೆ ಅಂತಾರೆ, ನಾನು ಹೀಗೆ, ನನಗೆ ಇದೇ ರೀತಿ ಆಗಬೇಕು, ನನಗೆ ಹೈಫೈ ಹೋಟೆಲಲ್ಲೇ ಊಟ ಆಗಬೇಕು, ನಾನು ಊಟ ಮಾಡ್ದಲ್ಲೇ ಇದ್ರೂ ಪರವಾಗಿಲ್ಲ, ನನಗೆ ಕಾಸ್ಟ್ಲಿ ಫುಡ್ಸೇ ಬೇಕು, ಈ ರೀತಿಯಾದ, ನಾನು ಇದು ಎಕ್ಸಾಂಪಲ್ ಕೊಡ್ತಾ ಇರೋದು, ಓಕೆ, ನಾನು ಲೈಕ್ ಅರ್ಥ ಆಗಲಿ ನಿಮಗೆ ಅಂತ. ಸೊ ಈ ರೀತಿಯಾದಂಥ ಪರ್ಸನ್, ಲೈಕ್ ಅವರ ಒಂದು ಎಮೋಷನ್ ಏನಿದೆ ಅದನ್ನ ಎಕ್ಸ್ಪ್ರೆಸ್ ಮಾಡಲ್ಲ, ಕಂಪ್ಲೀಟ್ ಕಂಟ್ರೋಲ್ ಮಾಡೋದು. ಸೊ ಅದನ್ನೆಲ್ಲ ರಿಪ್ಲೇ ಮಾಡ್ತಾ ಇದ್ದಾರೆ. ನಾನು ಏನಕ್ಕೆ ಈ ಥರ ಮಾಡಿದೆ, ನಾನು ಏನಕ್ಕೆ ತುಂಬ ಲಾಜಿಕ್ ಲಾಜಿಕ್ ಅಂತ ಹೋದೆ, ನಾನು ಯಾಕೆ ತುಂಬ ಒಂಥರ ನಾನು ಒಂಥರ ರಿಜಿಡಾಗಿ ಸ್ಟೇಬಲ್ ಆಗಿದ್ದೆ, ಒಂಥರ ಏನಕ್ಕೆ ಕಂಟ್ರೋಲ್ ಮಾಡಿಕೊಂಡೆ ನನ್ನನ್ನು ನಾನು ಅಂತ ಹೇಳ್ಬಿಟ್ಟು ಇವರು ರಿಪ್ಲೇ ಮಾಡಿ ಅದ್ರ ಬಗ್ಗೆ ರಿಗ್ರೆಟ್ ಮಾಡಿದ್ದಾರೆ. ಅಟ್ಲೀಸ್ಟ್ ನಾನು ಸ್ವಲ್ಪ ಫೀಲಿಂಗ್ಸ್ ತೋರಿಸಿದ್ದಿದ್ರೆ, ಅಟ್ಲೀಸ್ಟ್ ನಾನು ನನ್ನ ಪರ್ಸನ್ಗೆ ತಕ್ಕಾಗೆ ನಾನು ಅಡ್ಜಸ್ಟ್ ಆಗಿದ್ದಿದ್ರೆ, ಅಥವಾ ನನ್ನ ಒಂದು ಎಮೋಷನ್ಸ್ ಒಳಗಿರುವಂಥ ಎಮೋಷನ್ಸ್ನ ನಾನು ತೋರಿಸ್ಕೊಂಡಿದ್ದಿದ್ರೆ ನನಗೆ ಈ ರೀತಿ ಆಗ್ತಾ ಇರಲಿಲ್ಲ ಅಂತ. Because ಅವ್ರಿಗೆ ನಾನು ಎಲ್ಲಿ ಅವಾಗ ನಿಮ್ಮ ಜೊತೆ ರಿಲೇಷನ್ಶಿಪ್ಪಲ್ಲಿದ್ದಾಗ ನಾನು ಎಲ್ಲಿ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೊಂಬಿಟ್ರೆ ನಾನು ಚೀಪಾಗ್ಬಿಡ್ತೀನೋ, ನನ್ನ ತಲೆ ಮೇಲೆ ಕೂತ್ಕೊಂಡ್ಬಿಡ್ತಾರೋ, ನನ್ನ ಗ್ರ್ಯಾಂಟೆಡಾಗಿ ತೊಗೊಳ್ತಾರೋ, ನನಗೆ ಸಿಗ್ತಾ ಇದ್ದಿದ್ದ ಬೆಲೆ ಸಿಗಲ್ವೋ ಅನ್ನೋ ಥರ ಇತ್ತು. ಬಟ್ ಇವಾಗ ನಾನು ಏನಕ್ಕೆ ತೋರಿಸ್ಕೊಳ್ಳಿಲ್ಲ ಅನ್ನೋದೇ ಅವ್ರಿಗೆ ಇವಾಗ ರಿಗ್ರೆಟ್ ಆಗ್ತಾ ಇದೆ. ಲೈಕ್ ನೀವು ತುಂಬ ಮ್ಯಾಟರ್ ಆಗಿದ್ರೆ ಆ ಪರ್ಸನ್ಗೆ, ಅದನ್ನು ಅವರು ಪೋಟ್ರೆ ಮಾಡಲಿಲ್ಲ. ಅವ್ರಿಗೆ ಏನು ಅನ್ನಿಸ್ತು ಅಂತಂದರೆ, ಅವರು ಏನು ತೋರಿಸ್ಕೊಳ್ಳಿಲ್ಲ ಅಂದರೂ ಕೂಡ ನೀವು ಅವ್ರ ಲೈಫಲ್ಲಿ ಇರ್ತೀರ ಅನ್ನೋದು. ಬಟ್ ನಿಮಗೆ ಮೇಯ್ನ್ ಬೇಕಾಗಿದ್ದಿದ್ದು ನಿಮಗೆ ಅದೊಂದು ಎಮೋಷ್ನಲ್ ಬಾಂಡಿಂಗ್, ನಿಮಗೆ ಅದು ತೋರಿಸ್ಕೊಳ್ಳಿ, ಎಕ್ಸ್ಪ್ರೆಸ್ ಮಾಡಲಿ ಅಂತ. Because ನೀವು ತುಂಬ ಎಮೋಷ್ನಲ್ ಪರ್ಸನ್, ನಿಮ್ಮ ಎಮೋಷನ್ಸ್ ಈಸಿಯಾಗಿ ಎಕ್ಸ್ಪ್ರೆಸ್ ಮಾಡ್ತೀರಾ, ಬಟ್ ಆ ಪರ್ಸನ್ಗೆ ಆಗಲ್ಲ. ಸೊ ಅದು ಅವ್ರಿಗೆ ಏನು ಅನಿಸ್ತು, ಓಕೆ ನನ್ನ ಜೊತೆ ಯಾವಾಗಲೂ ಇರ್ತಾರೆ, ನನ್ನ ಬಿಟ್ಟು ಹೋಗಲ್ಲ ಅಂತ ಅವ್ರಿಗೆ ಅನಿಸಿತ್ತು.
ಇವ್ರಿಗೆ ಅದು ಗಿಲ್ಟ್ ಕೂಡ ಇದೆ. It's too late, ತುಂಬ ಲೇಟ್ ಆಗೋಯ್ತು ನನಗೆ ತಿದ್ಕೊಳ್ಳೋಷ್ಟ್ರೊಳಗಡೆ, ನಾನು ತುಂಬ ಲೇಟ್ ಆಗೋಯ್ತು ಅಂತ. ಆ್ಯಂಡ್ ಇವರು ಇವಾಗ ಒಂದು ಪ್ರೀತಿಗೆ ಇವ್ರಿಗೊಂದು ಎಮೋಷ್ನಲ್ ಪ್ರೆಸೆನ್ಸ್ ಬೇಕು. ಇಲ್ಲಿ ಇವಾಗ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ, ಇವರ ಒಂದು ರೆಸ್ಪಾನ್ಸಿಬಿಲಿಟಿ ತೊಗೊಳೋದು ಬೇಡ, ಅಥವಾ ಇವ್ರಿಗೆ ಯಾರು ರೆಸ್ಪಾನ್ಸಿಬಿಲಿಟಿ ತೊಗೊಳೋದು ಬೇಡ, ಬಟ್ ಒಂದು ಎಮೋಷ್ನಲ್ ಯಾರೊಬ್ಬರು ಇವರಿಗೆ ಕೇಳೋರಿದ್ರೆ ಸಾಕು ಅನ್ನೋ ರೀತಿ ಇವ್ರಿಗೆ ಇವಾಗ ಅನ್ನಿಸ್ತಾ ಇದೆ. ಅವ್ರಿಗೆ ಏನು ಹೇಳಬೇಕಿತ್ತು ಅಂತಂದರೆ ನಿಮಗೆ ಲೇಟ್ ನೈಟ್ ಅಥವಾ ಲಾಸ್ಟ್ ನೈಟ್ ತುಂಬ ಸಿಂಪಲ್, ಲೈಕ್ ನಿಮ್ಮ ಜೊತೆ ನಾನು ಖುಷಿ ನೋಡಿದೆ, ನನ್ನ ಖುಷಿ ಕ್ಷಣಗಳನ್ನ ಕಳೆದೆ, ನಿಮ್ಮ ಜೊತೆ ನಾನು ಫ್ಯೂಚರ್ನ ಕೂಡ ಇಮ್ಯಾಜಿನ್ ಮಾಡಿಕೊಂಡೆ, ನೀವು ಒಂಥರ ನನಗೆ ಒಂಥರ ಮನೆ ರೀತಿ ಫೀಲ್ ಮಾಡಿಸಿದ್ರಿ. ಈ ಪದಗಳನ್ನ ಇವ್ರಿಗೆ ಹೇಳ್ಕೊಬೇಕು ಅಂತ ಅನಿಸ್ತಾ ಇತ್ತು, ಬಟ್ ಹೇಳ್ಕೊಳ್ಳೋದಕ್ಕಾಗಿಲ್ಲ. ಸಿ, because ನೀವು ಅವ್ರಿಗೆ ತುಂಬ ಖುಷಿ ಕ್ಷಣಗಳನ್ನ ಕೊಟ್ಟಿದ್ದೀರಾ, ತುಂಬ ಅವ್ರು ಇದ್ದಷ್ಟು ದಿನ ತುಂಬ ಖುಷಿ ಖುಷಿಯಾಗಿ ನೋಡ್ಕೊಂಡಿದ್ದೀರಾ. ಒಂದು ಫ್ಯೂಚರ್ ಅಂದರೆ ಹೆಂಗಿರಬೇಕು, ಒಂದು ಫ್ಯೂಚರ್ ಪರ್ಸನ್ ಹೆಂಗಿರಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀರಾ. ಒಬ್ರು ಕಂಫರ್ಟ್ ಝೋನ್ ಅನ್ನೋದು ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಅನ್ನೋದು ನೀವು ಹೇಳ್ಕೊಟ್ಟಿದ್ದೀರಾ. ಸೊ ಅದನ್ನು ಇವ್ರು ಹೇಳಬೇಕು, ಅದು ರಿಯಲೈಸ್ ಆಗಿದೆ ಅವ್ರಿಗೆ, ಅದನ್ನ ಹೇಳಬೇಕು ಅಂತ ಅವ್ರು ಅಂದ್ಕೊಂಡಿದ್ರು. ಆ್ಯಂಡ್ ಆಲ್ಸೋ ನೀವು ಅವ್ರಿಗೆ ಒಂಥರ ಈ ಪೀಸ್, ಒಂಥರ ಶಾಂತಿ, ಒಂಥರ ನೆಮ್ಮದಿ, ನನಗೆಲ್ಲ ಸಿಕ್ಕಿದ್ದು, ನಂಗೆ ಇನ್ನೇನೋ ಬೇಡ, ನಿಜವಾದ ಪ್ರೀತಿ ಅಂದ್ರೆ ಏನು ಅಂತ ನೀವು ಅವರಿಗೆ ತೋರಿಸಿದ್ರಿ, ರೆಪ್ರೆಸೆಂಟ್ ಮಾಡಿದ್ರಿ ನೀವು. Okay, this is what peace is, this is what fulfilment means, this is what real love is ಅನ್ನೋದು ನೀವು ತೋರಿಸಿದ್ದೀರಾ. ಬಟ್ ಅವ್ರಿಗೆ ಯಾವಾಗ ಇದೆಲ್ಲ ಮ್ಯಾಟ್ರ್ ಆಯ್ತಲ್ಲ, ಲೈಕ್ ತುಂಬ ಹಿಂದೆನೇ ಅವ್ರಿಗೆ ಇದೆಲ್ಲ ಅರ್ಥ ಆಗಿದೆ, ಬಟ್ ಅವರ ಒಂದು ಭಯ ಅವ್ರನ್ನ ಸ್ಟಾಪ್ ಮಾಡಿದೆ. ಯಾವಾಗ ಮ್ಯಾಟರ್ ಆಯ್ತಿದೆಲ್ಲ ಅವ್ರಿಗೆ ಅದು ಭಯ ಸ್ಟಾಪ್ ಮಾಡಿದೆ, ಬೇಡ ಹೇಳ್ಕೊಂಬೇಡ ಅನ್ನೋ ರೀತಿ. ಸೊ ಆ್ಯಕ್ಚುಲಿ ಇವಾಗ ಇವ್ರಿಗೆ ಭಯ ಅನ್ನೋದು ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಆವಾಗ ಏನು ಭಯ ಪಟ್ಟಿದ್ರು, ಈಗ ಬೇರೆ ಥರ ಭಯ ಸ್ಟಾರ್ಟ್ ಆಗ್ತದೆ. ಅವಾಗ ಏನು ಅಂತಂದರೆ, ಎಲ್ಲಿ ನಾನು ಹೇಳ್ಕೊಂಬಿಟ್ರೆ ನನ್ನನ್ನು ಗ್ರ್ಯಾಂಟೆಡಾಗಿ ತೊಗೊತಾರೋ ಅನ್ನೋದೊಂದಿತ್ತು. ಬಟ್ ಇವಾಗ ಯಾವ ರೀತಿ ಅಂತಂದರೆ, ಮತ್ತೆ ನನ್ನನ್ನು ಯಾರು ನನ್ನ ಲೈಫ್ ಆ ಥರ ಎಮೋಷ್ನಲ್ ಎಕ್ಸ್ಪೀರಿಯನ್ಸ್ ಮಾಡಲ್ಲ ಅಂತಾರೆ, ನೀವೇನು ಫೀಲ್ ಮಾಡ್ತಾಯಿದ್ರೆ ಅವ್ರಿಗೆ ಎಮೋಷ್ನಲಿ ಅದು ನನಗೆ ಫೀಲ್ ಮಾಡಲಿಲ್ಲ ಅಂತಂದರೆ, ಅಕಸ್ಮಾತ್ ಮತ್ತೆ ನಾನು ಇದೇ ರೀತಿ ಪರ್ಸನ್ನ ಕಳ್ಕೊಂಬಿಟ್ರೆ, ಏನೋ ಹೊಸ್ದಾಗಿ ಆಫರ್ ಮಾಡೋಕ್ಕೋಗಿ ನಾನು ಸಾಕಾಗಲಿಲ್ಲ ಅಂತಾರೆ, because ಇವ್ರು ಎಮೋಷ್ನಲಿ ತುಂಬ ಅನ್ಅವೈಲಬಲ್ ಆಗಿದ್ದರಿಂದ. ಸೊ ಇವಾಗ ಮತ್ತೆ ಅವ್ರು ಏನಾದ್ರು ಬಂದು ಅವ್ರಿಗೆ ನಿಮ್ಗೆ ಏನಾದ್ರು ಆಫರ್ ಮಾಡಿ ಮತ್ತೆ ಅದು ನಿಮಗೆ ಸಾಕಾಗಲಿಲ್ಲ ಅಂತಂದರೆ ಈ ರೀತಿ ಭಯ ಕಾಡೋದಕ್ಕೆ ಸ್ಟಾರ್ಟ್ ಆಗಿದೆ. ಅವಾಗ ಒಂಥರ ಭಯಪಟ್ಟರು, ಇವಾಗ ಒಂಥರ ಭಯ ಪಡ್ತಾ ಇದ್ದಾರೆ. ಸೊ ಅವರ ಒಂದು ಮನಸ್ಸನ್ನ ಮತ್ತೆ ಈ ಒಂದು ಪ್ರೀತಿ ಅನ್ನೋ ಜಾಲಕ್ಕೆ ಹಾಕೋದ್ರಲ್ಲಿ ಭಯ ಪಡ್ತಾ ಇದ್ದಾರೆ. ಆ್ಯಕ್ಚುಲಿ ಒಂದು ಸ್ಟಕ್ನೆಸ್ ಕಾಣಿಸ್ತದೆ ಇವರ ಒಂದು ಭಯದಿಂದ. ಅವ್ರಿಗೆ ಈ ಕಡೆ ನೀವು ಬೇಕು, ಈ ಕಡೆ ಅವರನ್ನ ಅವರು ಕಾಪಾಡ್ಕೋಬೇಕು ಅನ್ನೋ ಥರ ಇದ್ದಾರೆ. I don't know ಅವ್ರನ್ನ ಹೆಂಗೆ ಏನು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು, ಮೇ ಬಿ ಆ ಹಾರ್ಟ್ ಬ್ರೇಕಿಂದ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು ಅನಿಸ್ತಿದೆ ಅವ್ರಿಗೆ. ಆ್ಯಂಡ್ ನೀವು ಕೂಡ ಅವ್ರಿಗೆ ತುಂಬ ಅವಶ್ಯಕತೆ ಇದೆ. ನಿಮ್ಮನ್ನು ಚೂಸ್ ಮಾಡಿಕೊಂಡ್ರೆ ನಿಮಗೆ ಅವರು ತುಂಬ ಕೊಡಬೇಕಾಗುತ್ತೆ, feelings, time, care, whatever. So ಈ ಎರಡು ಥಾಟಲ್ಲಿ ಸ್ಟಕ್ ಆಗಿದ್ದಾರೆ. ಸೊ ನಿಮ್ಮ ಬಗ್ಗೆ ಏನು ಡಿಸಿಷನ್ ತಗೊಂಡ್ರು ಅಂತಂದರೆ, ಲೈಕ್ they thought ಏನಿತ್ತಲ್ಲ, ಆ್ಯಕ್ಚುಲಿ ತುಂಬ ಆ್ಯಂಗ್ಸೈಟಿಯಿಂದ ಇವ್ರಿಗೆ ಅದು ಡಿಸಿಷನ್ ತೊಗೊಂಡಿದ್ದಾರೆ. ತುಂಬ ಓವರ್ ಥಿಂಕ್ ಮಾಡಿ ರೀಚ್ ಔಟ್ ಮಾಡಲ, ನಾನು ಆ ಥರ ಕಾಲ್ ಮಾಡಲಾ, ನಾನು ಏನಾದ್ರು ಹಾಳು ಮಾಡಿಬಿಟ್ರೆ ಈ ರಿಲೇಷನ್ಶಿಪ್ನ, ಅಕಸ್ಮಾತ್ ಏನಾದ್ರು ತೀರಾ ಲೇಟ್ ಆಗೋಯ್ತಾ ಅಂತ. ಸೊ ಇವರು ನೆಮ್ಮದಿಯಾಗಂತೂ ಮನ್ಕೊಂಡಿಲ್ಲ. ಅವರ ಒಂದು ಮೈಂಡ್ ಏನಿತ್ತು ಎಷ್ಟೊಂದು ಸಿನಾರಿಯೋಸ್ನ, ಎಷ್ಟೊಂದು ರಿಗ್ರೆಟ್ಸ್ನ ಅಥವಾ ಎಷ್ಟೊಂದು ವರೀಸ್ನ ಕ್ರಿಯೇಟ್ ಮಾಡಿದೆ, ಓಕೆನಾ? ಲೈಕ್ ಕಂಪ್ಲೀಟ್ ಡಿಸ್ಟರ್ಬ್ ಮಾಡಿದೆ. ಅವ್ರಿಗೆ ನೆಮ್ಮದಿ ಬೇಕಾಗಿತ್ತು, ಬಟ್ ಅವರ ಒಂದು ಯೋಚನೆ, ನಿಮ್ಮ ಬಗ್ಗೆ ಯೋಚನೆ ಅವ್ರಿಗೆ ಎಚ್ಚರಗೊಳಿಸಿತ್ತು. So they didn't take any decision, to be honest, but ಭಯ ಪಟ್ಕೊಂಡು ಮಲ್ಕೊಂಡಿದ್ದಾರೆ. There is no decision because ಅವ್ರಿಗೆ ಅವರೇ ಕ್ವಶನ್ ಮಾಡ್ಕೊಳ್ತಾಯಿದ್ರು, ನಾನು ಕಾಂಟ್ಯಾಕ್ಟ್ ಮಾಡಲಾ ಬೇಡವಾ, ಏನಾಯಿತು, ನಾನು ಮತ್ತೆ ಹಾಳು ಮಾಡಿಬಿಡ್ತೀನಿ, ಇಲ್ಲ ನನ್ನಿಂದ ಆಲ್ರೆಡಿ ಎಲ್ಲ ಹಾಳಾಗಿ ಹೋಗಿದ್ಯಾ, ಅಕಸ್ಮಾತ್ ನನ್ನ ಪರ್ಸನ್ ಏನಾದ್ರು ಮೂವ್ ಆನ್ ಆಗಿದ್ದಾರಾ, ಈ ರೀತಿ. ಈಗ ಅವ್ರಿಗೆ ನೆಮ್ಮದಿ ಬೇಕು ನಿಮ್ಮಿಂದ, ಬಟ್ ಅಥವಾ ಅವ್ರಿಗೆ ಅವ್ರ ಲೈಫಲ್ಲಿ ನೆಮ್ಮದಿ ಬೇಕು, ಬಟ್ ಅವರ ಒಂದು ಥಾಟ್ಸ್ ಏನಿದೆ it's keeping them awake, ಓಕೆನಾ? So at the bottom of the deck we have Ten of Swords. Deep down emotionally ತುಂಬ ಡಿಫೀಟೆಡ್ ಫೀಲ್ ಮಾಡ್ತಾಯಿದ್ದಾರೆ ಅಂತಾರೆ, ಎಲ್ಲ ಕಳ್ಕೊಂಬಿಟ್ಟೆ ಅನ್ನೋದು ಫೀಲ್ ಆಗ್ತಿದೆ ಎಮೋಷ್ನಲಿ ಅವ್ರಿಗೆ. ಸೊ ಈ ಒಂದು ಕನೆಕ್ಷನ್ ಕಂಪ್ಲೀಟಾಗಿ ಎಂಡಾಗಿ ಹೋಗಿದೆ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ಬಟ್ ಈ ರಿಲೇಷನ್ಶಿಪ್ ಎಂಡ್ ಆಯಿತು ಅಂತ ಅನ್ಸಿದ್ರು ಕೂಡ ಅದರಿಂದ ಅವ್ರಿಗೆ ಹೀಲ್ ಆಗೋದಕ್ಕೆ ಆಗ್ತಾ ಇಲ್ಲ. ಸೊ ಈ ಒಂದು ಎಂಡಿಂಗ್ ಏನಿದೆ ನಿಮ್ಮಿಬ್ಬರ ಮಧ್ಯೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ, ಇದು ತುಂಬ ಡೀಪಾಗಿ ಫೀಲ್ ಮಾಡಿದ್ದಾರೆ. ಅವ್ರು ಅಕಸ್ಮಾತ್ ಓಕೆ ಅಂತ ಫೀಲ್ ಮಾಡ್ಕೊಂಡು, ಲೈಕ್ ಓಕೆ ಅಂತ ಪ್ರಿಟೆಂಡ್ ಮಾಡಿದ್ರು ಕೂಡ it literally hurts them. So late night thoughts ಏನಾದ್ರು ನಿಜವಾಗ್ಲೂ ಅದು ಸುಳ್ಳು ಹೇಳಲ್ಲ. ಆ್ಯಕ್ಚುಲಿ ಲೇಟ್ ನೈಟ್ ನಮ್ಮ ಒಂದು ಈಗೋ ಅನ್ನೋದು ಕಣ್ಮರೆಯಾಗಿ ಸತ್ಯ ಅನ್ನೋದು ಆಚೆ ಬರುತ್ತೆ, ಹಂಗೆ ಈ ಪರ್ಸನ್ಗೂ ಕೂಡ. ಸೊ ಅದರಿಂದ ಇಲ್ಲಿ ನಮಗೇನು ಅರ್ಥ ಆಯಿತು ಅಂತಂದರೆ, ಈ ಪರ್ಸನ್ ಇನ್ನೂ ನಿಮ್ಮನ್ನು ಮರ್ತಿಲ್ಲ, ಆ್ಯಂಡ್ ಆಲ್ಸೋ ಅವ್ರು ಹೀಲ್ ಕೂಡ ಆಗಿಲ್ಲ. ಅವ್ರು ಕಲಿತಾ ಇದ್ದಾರೆ ಪೇನ್ಫುಲ್ಲಿ, ನೀವು ಏನು ಅನ್ನೋದು, ನೀವು ಎಷ್ಟು ಮ್ಯಾಟರ್ ಆದರೆ ಅನ್ನೋದು ಅವ್ರು ಕಲಿತಾ ಇದ್ದಾರೆ. ಬಟ್ ನೀವು ಇನ್ನೊಂದು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ, ನಿಜವಾದ ಪ್ರೀತಿ ಅನ್ನೋದು ಬರೀ ಯೋಚನೆಗಳಿಂದ ಮಾತ್ರ ಪ್ರೂವ್ ಮಾಡೋದಕ್ಕಾಗಲ್ಲ, ಅವರೊಂದು ಆ್ಯಕ್ಷನ್ಸ್ ಕೂಡ ಮ್ಯಾಟರ್ ಆಗುತ್ತೆ. ಅದು ನೀವು ಅಂದ್ಕೊಳ್ಬೇಕು. ಅವ್ರು ಈ ಥರ ಫೀಲ್ ಮಾಡ್ತಿದ್ದಾರೆ, ರಿಗ್ರೆಟ್ ಮಾಡ್ತಿದ್ದಾರೆ ಅಂದ ತಕ್ಷಣ ಅವರು ಒಳ್ಳೆಯವರು ಅಥವಾ ಏನೋ ಒಂದು ಹೇಳೋದಕ್ಕಾಗಲ್ಲ. ಬಟ್ ಅವ್ರ ಆ್ಯಕ್ಷನ್ಸ್ನ ನಂಬಿ ಅಂತ ನಾನು ಹೇಳ್ತೀನಿ. If they really take action towards you, then trust them. ಇಲ್ಲ ಅಂತಂದರೆ just take care of yourself, ಓಕೆನಾ? So yeah, that was it. ಚಿಕ್ಕ ವೀಡಿಯೋ ಮಾಡಿದ್ದೆ. I hope you like it. Thank you so much. Have a great day. Bye, take care.